ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಯಾವುದೇ ಜಾತಿಯಾಗಿರ್ಬೋದು, ಯಾವುದೇ ಧರ್ಮ ಆಗಿರ್ಬೋದು, ವಾರ್ಷಿಕ ಆದಾಯ ಎಂಟು ಲಕ್ಷ ರೂಪಾಯಿವರೆಗೂ ಇದ್ರೂ ಪರವಾಗಿಲ್ಲ, ಅಂಥವರಿಗೆ ಹತ್ತು ಲಕ್ಷ ರೂಪಾಯಿ ಸಾಲ ಸೌಲಭ್ಯ ಸಿಗ್ತಾ ಇದೆ. ಅದರಲ್ಲೂ ಕೂಡ ವಾರ್ಷಿಕ ಆದಾಯ ನಾಲ್ಕೂವರೆ ಲಕ್ಷ ರೂಪಾಯಿ ಏನಾದರೂ ಇದ್ದರೆ ನಿಮ್ಮದು ಯಾವುದೇ ರೀತಿಯಾದಂತಹ ಬಡ್ಡಿ ಕಟ್ಟೋ ಹಂಗಿಲ್ಲ. ಅಂದರೆ ಝೀರೋ ಪರ್ಸೆಂಟ್ ಬಡ್ಡಿ ರೇಟಲ್ಲಿ ನಿಮಗೆ ಹತ್ತು ಲಕ್ಷ ರೂಪಾಯಿವರೆಗೂ ಸಾಲ ತಗೋಬೋದು. ಹಾಗೆ ನಿಮ್ಮ ಒಂದು ವಾರ್ಷಿಕ ಆದಾಯ ಎಂಟು ಲಕ್ಷ ರೂಪಾಯಿವರೆಗೆ ಏನಾದರೂ ಇದ್ದರೆ ಅಂಥವರಿಗೆ ಮೂರು ಪರ್ಸೆಂಟ್ ಸಬ್ಸಿಡಿ ಕೂಡ ಸಿಗುತ್ತೆ. ಅಂದರೆ ಮೂರು ಪರ್ಸೆಂಟ್ ಬಡ್ಡಿ ರಿಯಾಯಿತಿ ಕೂಡ ಸಿಗುತ್ತೆ. ಆ ಒಂದು ಯೋಜನೆ ಬಗ್ಗೆ ಇಲ್ಲಿ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಇದು ಬಂದು ನಾನು ಆಗಲೇ ಹೇಳ್ದಂಗೆ ಯಾವುದೇ ರೀತಿಯಾದಂಥ ಒಂದಿಷ್ಟು ಜಾತಿಗಳಿಗೆ ಮಾತ್ರ ಅದು ಸೀಮಿತವಾಗಿಲ್ಲ, ಒಂದಿಷ್ಟು ಧರ್ಮದವ್ರಿಗೆ ಮಾತ್ರ ಸೀಮಿತವಾಗಿಲ್ಲ. ಯಾವುದೇ ಜಾತಿ ಇರ್ಬೋದು, ಯಾವುದೇ ಧರ್ಮ ಆಗಿರ್ಬೋದು, ನಮ್ಮ ಒಂದು ಭಾರತೀಯ ನಾಗರಿಕರಿಗೆ ಈ ಒಂದು ಯೋಜನೆ ಅನ್ವಯ ಆಗುತ್ತೆ. ಈ ಒಂದು ಯೋಜನೆಯ ಮಾಹಿತಿಯನ್ನು ಕೊಡ್ತೀನಿ. ಹಾಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಫೋನ್ ನಂಬರ್ ಕೂಡ ನಿಮಗೆ ಲಾಸ್ಟಲ್ಲಿ ಕೊಡ್ತೀನಿ. ಆ ಒಂದು ಫೋನ್ಗೆ ಫೋನ್ ಮಾಡಿದ್ರೆ ನಿಮಗೆ ಇದ್ರ ಬಗ್ಗೆ ಏನು ಮಾಹಿತಿ ಬೇಕು, ಹೆಚ್ಚಿಗೆ ಮಾಹಿತಿ ನಾನು ಕೊಟ್ಟಿದ ಮೇಲೂ ಬೇಕು ಅಂದರೆ ನೀವು ತಗೋಬೋದು. ಹಾಗೆ ಈ ಒಂದು ಸಾಲವನ್ನು ಹೇಗೆ ಪಡೆಯೋದು ಏನು ಪ್ರತಿಯೊಂದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಿಮಗೆ ಇನ್ಫಾರ್ಮೇಷನನ್ನು ಕೊಡ್ತಾ ಬರ್ತೀನಿ. ಮೊದಲನೇದಾಗಿ ಈ ಒಂದು ಯೋಜನೆಯ ಹೆಸರು ಬಂದು ಪ್ರಧಾನಮಂತ್ರಿ ವಿದ್ಯಾಲಕ್ಷ್ಮಿ ಯೋಜನೆ ಅಂತ ಅಂದ್ಬಿಟ್ಟು, ಇದು ಬಂದು ಸ್ಟೂಡೆಂಟ್ಸ್ಗೆ ಅನ್ವಯ ಆಗುತ್ತೆ. ನಮ್ಮ ಒಂದು ಭಾರತದಲ್ಲಿರುವಂತಹ ಸ್ಟೂಡೆಂಟ್ಸ್ಗಳು ಈ ಒಂದು ಯೋಜನೆ ಮೂಲಕ ಹತ್ತು ಲಕ್ಷ ರೂಪಾಯಿವರೆಗೂ ಕೂಡ ಸಾಲ ತಗೋಬೋದು. ಸೊ ವಾರ್ಷಿಕ ಆದಾಯ ನಾಲ್ಕೂವರೆ ಲಕ್ಷ ಇದ್ದರೆ ಬಡ್ಡಿ ಕೂಡ ಕಟ್ಟಂಗಿಲ್ಲ. ಇಲ್ಲ ಅಂತಂದರೆ ಮೂರು ಪರ್ಸೆಂಟ್ ಸಬ್ಸಿಡಿ ಕೂಡ ಸರ್ಕಾರದ ಕಡೆಯಿಂದಲೇ ಸಿಗುತ್ತೆ. ಬನ್ನಿ ಇವಾಗ ನಿಮಗೆ ಹೆಚ್ಚಿಗೆ ಮಾಹಿತಿಯನ್ನು ಕೊಡ್ತೀನಿ. ಮೊದಲನೇದಾಗಿ ಈ ವಿದ್ಯಾಲಕ್ಷ್ಮಿ ಯೋಜನೆ ಅಂದ್ರೇನು ಅಂತಂದರೆ, ಇದು ಬಂದು ಪ್ರಧಾನಮಂತ್ರಿ ವಿದ್ಯಾಲಕ್ಷ್ಮಿ ಯೋಜನೆ ಅನ್ನುವಂತಹ ಹೆಸರಲ್ಲಿ ಈ ಒಂದು ಯೋಜನೆ ಆರಂಭ ಆಗಿದೆ. ಈ ಒಂದು ಯೋಜನೆಯಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸಾಲವನ್ನು ನೀಡುವಂತಹ ಯೋಜನೆ ಇದಾಗಿರುತ್ತೆ. ಈ ಒಂದು ಯೋಜನೆಯಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡು ಸಾವಿರದ ಇಪ್ಪತ್ತಕ್ಕೆ ಹೊಂದಿಕೆಯಾಗುವಂತಹ ಇದೊಂದು ಉಪಕ್ರಮ ಆಗಿರುತ್ತೆ. ಸಾರ್ವಜನಿಕ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ, ಅಂದರೆ ಸಾರ್ವಜನಿಕ ಶಿಕ್ಷಣ ಸಂಸ್ಥೆಗಳಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಆರ್ಥಿಕ ನೆರವು ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಯೋಜನೆಯನ್ನು ಶಿಫಾರಸು ಮಾಡಲಾಗಿದೆ. ಪಿ ಎಂ ವಿದ್ಯಾಲಕ್ಷ್ಮಿ ಯೋಜನೆ ಎಲ್ಲ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ಗಳು, ಅನುಸೂಚಿತ ಬ್ಯಾಂಕ್ಗಳು ಮತ್ತು ಸಹಕಾರಿ ಬ್ಯಾಂಕ್ಗಳಿಗೆ ಅನ್ವಯ ಆಗುತ್ತೆ. ಎಲ್ಲ ಬ್ಯಾಂಕ್ಗಳಿಂದನೂ ಕೂಡ ನಿಮಗೆ ಸಾಲ ಸೌಲಭ್ಯ ಸಿಗ್ತಾ ಬರುತ್ತೆ. ಈ ಯೋಜನೆ ಬಂದು ಬಹಳ ಸಿಂಪಲ್ ಆಗಿರುತ್ತೆ, ಜೊತೆಗೆ ಟ್ರಾನ್ಸ್ಪರೆಂಟ್ ಆಗಿರುತ್ತೆ, ಜೊತೆಗೆ ಸ್ಟೂಡೆಂಟ್ ಫ್ರೆಂಡ್ಲಿ ಆಗಿರುತ್ತೆ. ಸುಲಭವಾಗಿ ಸಾಲ ತಗೋಬೋದಂತಹ ಒಂದು ಯೋಜನೆ ಇದಾಗಿರುತ್ತೆ. ಮತ್ತು ಸಂಪೂರ್ಣವಾಗಿ ಡಿಜಿಟಲ್ ಆಗಿರುತ್ತೆ, ಎಲ್ಲೂ ಅಲಿಬೇಕಾಗಿಲ್ಲ, ಏನಿಲ್ಲ, ಈಸಿಯಾಗಿ ನಿಮಗೆ ಲೋನ್ ಸ್ಯಾಂಕ್ಷನ್ ಆಗುತ್ತೆ. ಇದು ಒಂದು ಖಾತರಿ ಮುಕ್ತ ಶಿಕ್ಷಣ ಸಾಲ ಆಗಿರುತ್ತೆ. ಸೊ ಎಂಟು ಲಕ್ಷ ರೂಪಾಯಿವರೆಗೆ ವಾರ್ಷಿಕ ಆದಾಯ ಇರುವಂತಹ ಕುಟುಂಬಗಳಿಗೆ ಮೂರು ಪರ್ಸೆಂಟ್ ಬಡ್ಡಿ ರಿಯಾಯಿತಿ ಕೂಡ ಸಿಗುತ್ತೆ. ಹತ್ತು ಲಕ್ಷ ರೂಪಾಯಿವರೆಗೆ ಸಾಲ ಸೌಲಭ್ಯ ನಿಮಗೆ ಸಿಗ್ತಾ ಬರುತ್ತೆ. ಈ ಯೋಜನೆ ಆರಂಭ ಮಾಡೋದಕ್ಕೆ ಏನು ಉದ್ದೇಶ ಅಂತಂದರೆ, ಈ ಒಂದು ಸರ್ಕಾರದ ಪ್ರಮುಖ ಇದು ಉದ್ದೇಶ ಅಂದರೆ ಇದು ಕೇಂದ್ರ ಸರ್ಕಾರದ ಯೋಜನೆ ಆಗಿರುತ್ತೆ. ಇದರ ಪ್ರಮುಖ ಉದ್ದೇಶ ಏನಂದರೆ, ಯಾವುದೇ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣವನ್ನು ಪಡ್ಕೊಳ್ಳೋದ್ರಿಂದ ವಂಚಿತರಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಯೋಜನೆಯನ್ನು ಆರಂಭ ಮಾಡಿದ್ದಾರೆ. ಯಾಕಂದರೆ ಎಷ್ಟೋ ಜನರು ಫೈನಾನ್ಷಿಯಲಿ ಹಣಕಾಸಿನ ತೊಂದರೆಯಿಂದನೇ ಎಜುಕೇಷನನ್ನು ಡಿಸ್ಕಂಟಿನ್ಯೂ ಮಾಡ್ತಾರೆ. ಆ ಥರ ಯಾರೂ ಕೂಡ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಯೋಜನೆಯ ಮೂಲಕ ಹತ್ತು ಲಕ್ಷ ರೂಪಾಯಿವರೆಗೆ ಸಾಲ ಸಿಗುವ ರೀತಿ ಮಾಡಲಾಗಿದೆ. ಇನ್ನು ಸರ್ಕಾರಿ ಯೋಜನೆಗಳು ಮತ್ತು ನೀತಿಗಳ ಅಡಿಯಲ್ಲಿ ಯಾವುದೇ ಪ್ರಯೋಜನವನ್ನು ಪಡೆಯೋದಕ್ಕೆ ಅರ್ಹರಲ್ಲದ ಯುವಕರಿಗೆ ಸಹಾಯ ಮಾಡೋದಕ್ಕೆ ಕೇಂದ್ರ ಬಜೆಟ್ ಕೇಂದ್ರ ಬಜೆಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ದೇಶೀಯ ಸಂಸ್ಥೆಗಳಲ್ಲಿ ಉನ್ನತ ಶಿಕ್ಷಣಕ್ಕಾಗಿ ಹತ್ತು ಲಕ್ಷ ರೂಪಾಯಿವರೆಗೆ ಸಾಲಗಳಿಗೆ ಆರ್ಥಿಕ ಬೆಂಬಲವನ್ನು ಘೋಷಣೆ ಮಾಡಿದೆ. ಭಾರತದ ಯಾವುದೇ ಯುವಕರು ಗುಣಮಟ್ಟದ ಉನ್ನತ ಶಿಕ್ಷಣವನ್ನು ಪಡೆಯೋದಕ್ಕೆ ಆರ್ಥಿಕ ಅಡೆತಡೆಗಳು ಅಡ್ಡಿಯಾಗದಂತೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಆರ್ಥಿಕ ಬೆಂಬಲ ನೀಡುವಂತಹ ಕೇಂದ್ರ ವಲಯದ ಯೋಜನೆ ಈ ಒಂದು ಪ್ರಧಾನಮಂತ್ರಿ ವಿದ್ಯಾಲಕ್ಷ್ಮಿ ಯೋಜನೆಯಾಗಿರುತ್ತೆ. ಇದಕ್ಕೆ ಬಂದು last November six twe two two thousand twenty ಫೋರ್ನಲ್ಲೇ ಅನುಮೋದನೆ ಕೂಡ ಆಗಿತ್ತು. ಇನ್ನು ಈ ಒಂದು ವಿದ್ಯಾಲಕ್ಷ್ಮಿ ಯೋಜನೆಯ ಒಂದಷ್ಟು ಮುಖ್ಯವಾದ ಮಾಹಿತಿಗಳೇನೆಂದರೆ, ಇದು ಬಂದು ನಮ್ಮ ಒಂದು ದೇಶದಲ್ಲಿ ಎಂಟುನೂರ ಅರವತ್ತು ಉನ್ನತ ಗುಣಮಟ್ಟದ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಪ್ರವೇಶ ಪಡೆಯುವಂತಹ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಸಾಲಗಳನ್ನು ಕೊಡುವಂತಹ ಯೋಜನೆ ಇದಾಗಿರುತ್ತೆ. ಕೊಡುವಂತಹ ಯೋಜನೆ, ಸಾಲ ಕೊಡುವುದನ್ನು ಬಹಳ ಈಸಿ ಮಾಡಲಿ ಮಾಡುವಂತಹ ಯೋಜನೆ. ಸಾಲ ಸಾಕಷ್ಟು ಜನ ಕೊಡ್ತಾರೆ, ಸಾಕಷ್ಟು ಎಜುಕೇಷನ್ ಲೋನ್ಗಳಿದೆ. ಆದರೆ ಸ್ಟೂಡೆಂಟ್ಸ್ಗೆ ಈಸಿಯಾಗಿ ಲೋನ್ ಸಿಗುವಂತಹ ಸರಳ ವಿಧಾನದ ಮೂಲಕ ಲೋನ್ ಕೊಡುವಂತಹ ಯೋಜನೆ ಇದಾಗಿರುತ್ತೆ. ಇನ್ನು ವಿಶೇಷ ಸಾಲ ಉತ್ಪನ್ನವು ಮೇಲಾಧಾರ ರಹಿತ, ಯಾವುದೇ ರೀತಿಯಾದಂತಹ ಆಧಾರವನ್ನು ಕೊಡುವಾಗಿಲ್ಲ. ಜೊತೆಗೆ ಖಾತರಿದಾರರ ಉಚಿತ ಶಿಕ್ಷಣ ಸಾಲಗಳನ್ನು ಸಕ್ರಿಯಗೊಳಿಸುತ್ತೆ. ಇನ್ನು ಇದು ಬಂದು ಆಗಲೇ ಹೇಳ್ದಂಗೆ ಭಾಳ ಸಿಂಪಲ್ ಆಗಿರುತ್ತೆ, ಟ್ರಾನ್ಸ್ಪರೆಂಟ್ ಆಗಿರುತ್ತೆ, ಜೊತೆಗೆ ಒಂದು ಸ್ಟೂಡೆಂಟ್ ಫ್ರೆಂಡ್ಲಿ ಆಗಿರುತ್ತೆ, ಫುಲ್ ಫುಲ್ಲಿ ಡಿಜಿಟಲ್ ಆಗಿರುತ್ತೆ. ಡಿಜಿಟಲ್ ಮೂಲಕನೇ ಅಪ್ಲೈ ಮಾಡಿಕೊಂಡು ನೀವು ಲೋನನ್ನು ತಗೋಬೋದು. ಇನ್ನು ಏಳೂವರೆ ಲಕ್ಷ ರೂಪಾಯಿವರೆಗೆ ಸಾಲದ ಮೊತ್ತವನ್ನು ಭಾರತ ಸರ್ಕಾರ ಎಪ್ಪತ್ತೈದು ಪರ್ಸೆಂಟ್ ಕ್ರೆಡಿಟ್ ಗ್ಯಾರಂಟಿಯನ್ನು ಒದಗಿಸುತ್ತೆ. ಜೊತೆಗೆ ಬ್ಯಾಂಕ್ಗಳ ವ್ಯಾಪ್ತಿಯನ್ನು ವಿಸ್ತರಿಸೋದು ವಿಸ್ತರಿಸೋದಕ್ಕೂ ಕೂಡ ಸಹಾಯವನ್ನು ಮಾಡ್ತಾ ಇದೆ. ಇದರ ಜೊತೆಗೆ ವಾರ್ಷಿಕ ಕುಟುಂಬ ಆದಾಯ ಎಂಟು ಲಕ್ಷ ರೂಪಾಯಿವರೆಗೆ ಏನಾದರೂ ವಿದ್ಯಾರ್ಥಿಗಳಿಗಿದ್ದರೆ ಈ ಒಂದು ಯೋಜನೆಯಲ್ಲಿ ಹತ್ತು ಲಕ್ಷ ರೂಪಾಯಿವರೆಗೆ ಸಾಲವನ್ನು ಕೊಡ್ತಾರೆ. ಹತ್ತು ಲಕ್ಷ ರೂಪಾಯಿ ಸಾಲಕ್ಕೆ ಮೂರು ಪರ್ಸೆಂಟ್ ಬಡ್ಡಿ ಸಬ್ಸಿಡಿ ಕೂಡ, ರಿಯಾಯಿತಿ ಕೂಡ ನಿಮಗೆ ಸಿಗ್ತಾ ಬರುತ್ತೆ. ಇನ್ನು ನಾಲ್ಕೂವರೆ ಲಕ್ಷ ರೂಪಾಯಿವರೆಗೆ ನಿಮ್ಮ ಒಂದು ಕುಟುಂಬದ ವಾರ್ಷಿಕ ಆದಾಯ ಇದ್ದರೆ ಅಂತಹ ವಿದ್ಯಾರ್ಥಿಗಳಿಗೆ ಪೂರ್ಣ ಬಡ್ಡಿ ಮನ್ನಾ ಪ್ರಯೋಜನವನ್ನು ಒದಗಿಸುತ್ತೆ. ಅಂದರೆ ಯಾವುದೇ ರೀತಿಯಾದಂತಹ ಬಡ್ಡಿ ಕಟ್ಟಬೇಕಾಗಿಲ್ಲ, ಬಡ್ಡಿ ಫುಲ್ ಮನ್ನಾ ಆಗಿರುತ್ತೆ, ಬರೀ ಅಸಲನ್ನು ಮಾತ್ರ ನೀವು ಕಟ್ಟಿದ್ರೆ ಸಾಕಾಗಿರುತ್ತೆ. ಇನ್ನು ಒಂದು ಈ ಒಂದು ಯುವ ಜನತೆಗೆ ಗುಣಮಟ್ಟದ ಉನ್ನತ ಶಿಕ್ಷಣ ಪ್ರವೇಶವನ್ನು ಅದೇ ಹೆಚ್ಚಿಗೆ ಮಾಡೋದಕ್ಕೋಸ್ಕರ ಈ ಒಂದು ವಿದ್ಯಾಲಕ್ಷ್ಮಿ ಯೋಜನೆಯನ್ನು ಮಾಡಿದ್ದಾರೆ, ಅದನ್ನೇ ಮತ್ತೆ ಕೊಟ್ಟಿದ್ದಾರೆ ಅಷ್ಟೇ. ಇನ್ನು ಈ ಈ ಒಂದು ಯೋಜನೆ ಯಾವ ಈ ಬ್ಯಾಂಕಲ್ಲಿ ಮಾತ್ರ ಆ ಬ್ಯಾಂಕಲ್ಲಿ ಮಾತ್ರ ಅಂತಾರಲ್ಲ, ಆ ಥರ ಏನೂ ಇಲ್ಲ. ಇದು ಬಂದು ಎಲ್ಲ ನಿಗದಿತ ಬ್ಯಾಂಕ್ಗಳು, ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ಗಳು, ಆರ್ ಆರ್ ಬಿಗಳು, ಸಹಕಾರಿ ಬ್ಯಾಂಕ್ಗಳಿಗೂ ಕೂಡ ಈ ಒಂದು ಯೋಜನೆ ಅನ್ವಯ ಆಗುತ್ತೆ. ಇನ್ನು ಈ ಒಂದು ಪ್ರಧಾನಮಂತ್ರಿ ವಿದ್ಯಾಲಕ್ಷ್ಮಿ ಯೋಜನೆಯಿಂದ ಏನೇನು ಪ್ರಯೋಜನ ಆಗುತ್ತೆ ಅಂತಂದರೆ, ಆಗಲೇ ಹೇಳ್ದಂಗೆ ಹೈಯರ್ ಸ್ಟಡೀಸ್ಗೆ ಇದು ಒಂದು ಹೆಲ್ಪ್ ಆಗುತ್ತೆ. ಇನ್ನು ಈ ಒಂದು ಯೋಜನೆ ಮೂಲಕ ಸಾಲವನ್ನು ಪಡೆಯೋದಕ್ಕೆ ಏನೇನೆಲ್ಲ ಅರ್ಹತೆ ಇರಬೇಕು ಅಂದರೆ, ಇದು ಬಂದು ಉನ್ನತ ಶಿಕ್ಷಣ ಸಂಸ್ಥೆಗಳಿಗೆ ಪ್ರವೇಶ ಪಡೆದಂತಹ ಎಲ್ಲ ವಿದ್ಯಾರ್ಥಿಗಳು ನಿಮ್ಮ ಒಂದು ಬೋಧನಾ ಶುಲ್ಕ ಮತ್ತು ಇತರೆ ಕೋರ್ಸ್ ಸಂಬಂಧಿಸಿದಂತಹ ಏನೇ ಖರ್ಚು ವೆಚ್ಚಗಳಿರುತ್ತಲ್ಲ, ಆ ಒಂದು ವೆಚ್ಚಗಳನ್ನು ಭರಿಸೋದಕ್ಕೆ ಬ್ಯಾಂಕ್ಗಳು ಮತ್ತು ಹಣಕಾಸು ಸಂಸ್ಥೆಗಳಿಂದ ಸಾಲ ಪಡೆಯೋದಕ್ಕೆ ಪಿ ಎಂ ವಿದ್ಯಾಲಕ್ಷ್ಮಿ ಯೋಜನೆಯಡಿ ಅರ್ಹರಾಗಿರ್ತಾರೆ. ನಾನು ಹೇಳಿದ್ನಲ್ಲ, ಪ್ರವೇಶ ಪಡೆದಂತಹ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಪ್ರವೇಶ ಪಡೆದಂತಹ ಎಲ್ಲ ವಿದ್ಯಾರ್ಥಿಗಳು ಕೂಡ ಈ ಒಂದು ಯೋಜನೆಗೆ ಅರ್ಹರಾಗಿರ್ತಾರೆ. ರಾಷ್ಟ್ರೀಯ ಸಾಂಸ್ಥಿಕ ಶ್ರೇಯಾಂಕ ಎನ್ I R ಎಫ್ಗಳಿಂದ ನಿರ್ಧರಿಸಲ್ಪಟ್ಟಂತಹ ದೇಶದ ಗುಣಮಟ್ಟದ ಉನ್ನತ ಶಿಕ್ಷಣ ಸಂಸ್ಥೆಗಳಿಗೆ ಪ್ರವೇಶ ಪಡೆದ ವಿದ್ಯಾರ್ಥಿಗಳನ್ನು ಈ ಯೋಜನೆಯು ಒಳಗೊಳ್ಳುತ್ತದೆ ಅಂತ ತಿಳಿಸಿದ್ದಾರೆ. ಅದು ಒಟ್ಟು ಟೋಟಲ್ ಎಂಟುನೂರ ಅರವತ್ತು ಶಿಕ್ಷಣ ಸಂಸ್ಥೆಗಳು ಇನ್ಕ್ಲೂಡ್ ಆಗಿರುತ್ತೆ. ಇನ್ನು ಇದರಲ್ಲಿ ಖಾಸಗಿ ಮತ್ತು ಸರ್ಕಾರಿ ಎಲ್ಲ ಉನ್ನತ ಶಿಕ್ಷಣ ಸಂಸ್ಥೆಗಳು ಕೂಡ ಸೇರಿರುತ್ತೆ. ಇನ್ನು ಆಗಲೇ ಹೇಳ್ದಂಗೆ ಎಂಟುನೂರ ಅರವತ್ತು ಶಿಕ್ಷಣ ಸಂಸ್ಥೆಗಳಿರುತ್ತೆ. ಅದರಲ್ಲಿ ಇಪ್ಪತ್ತೆರಡು ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಈ ಒಂದು ಯೋಜನೆ ಮೂಲಕ ಪ್ರಯೋಜನ ಕೂಡ ಸಿಗುತ್ತೆ. ಇನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಇತರ ವಿದ್ಯಾರ್ಥಿ ವೇತನಗಳು, ಬಡ್ಡಿ ಸಹಾಯಧನಗಳು ಅಥವಾ ಶುಲ್ಕ ಮರುಪಾವತಿಗಳನ್ನು ಪಡೆಯುವಂತಹ ವಿದ್ಯಾರ್ಥಿಗಳು ಈ ಒಂದು ಪ್ರಧಾನಮಂತ್ರಿ ವಿದ್ಯಾಲಕ್ಷ್ಮಿ ಯೋಜನೆಯಡಿ ಸಾಲಗಳಿಗೆ ಅರ್ಜಿ ಸಲ್ಲಿಸೋದಕ್ಕೆ ಸಾಧ್ಯ ಇಲ್ಲ, ಇದಕ್ಕೆ ಅರ್ಹರಾಗಿರೋದಿಲ್ಲ. ಅಂದರೆ ಬೇರೆ ಯೋಜನೆಗಳ ಮೂಲಕ ಸಾಲವನ್ನು ಅಥವಾ ಬೇರೆ ಏನೋ ಸರ್ಕಾರದಿಂದ ಸೌಲಭ್ಯ ಪಡೆದಿದ್ದರೆ ಇದಕ್ಕೆ ನೀವು ಅರ್ಜಿಯನ್ನು ಹಾಕೋದಕ್ಕೆ ಬರೋದಿಲ್ಲ. ಇನ್ನು ಶೈಕ್ಷಣಿಕ ಕಾರಣಗಳಿಂದ ಸಂಸ್ಥೆಯಿಂದ ಏನಾದರೂ ವಜಾಗೊಳಿಸಲ್ಪಟ್ಟಿದ್ದರೆ ವಿದ್ಯಾರ್ಥಿಗಳು ಅಥವಾ ಮಧ್ಯದಲ್ಲಿ ತಮ್ಮ ಒಂದು ಕೋರ್ಸನ್ನು ನಿಲ್ಲಿಸಿದರೆ ಅವರು ಈ ಯೋಜನೆ ಅಡಿಯಲ್ಲಿ ಬಡ್ಡಿ ಸಹಾಯಧನ ಅಥವಾ ಸಾಲ ಖಾತ್ರಿಗೆ ಅರ್ಹರಾಗಿರೋದಿಲ್ಲ. ಅದರ ಜೊತೆಗೆ ವೈದ್ಯಕೀಯ ಕಾರಣಗಳಿಗಾಗಿ ಅಕಸ್ಮಾತ್ ಅವರೇನಾದರೂ ಎಜುಕೇಷನನ್ನು ಸ್ಟಾಪ್ ಮಾಡಿದರೆ ಅವರು ಸಂಬಂಧಪಟ್ಟಂತಹ ದಾಖಲೆಗಳನ್ನು ಕೊಟ್ಟರೆ ಸಾಕು, ಅವರು ಕೂಡ ಈ ಒಂದು ಯೋಜನೆ ಮೂಲಕ ಸಾಲವನ್ನು ಪಡೆದು ಬಡ್ಡಿ ರಿಯಾಯಿತಿಯನ್ನು ಕೂಡ ಪಡೆಯಬಹುದಾಗಿದೆ. ಇನ್ನು ಈ ಒಂದು ಯೋಜನೆಗೆ ಅರ್ಜಿಯನ್ನು ಎಲ್ಲ ಹಾಕಬೇಕು, ಜೊತೆಗೆ ಸ್ಟೆಪ್ ಬೈ ಸ್ಟೆಪ್ ಮಾಹಿತಿಯನ್ನು ಕೊಡ್ತೀನಿ. ಇದು ಬಂದು ಕೇಂದ್ರ ಸರ್ಕಾರದ ವೆಬ್ಸೈಟ್ ಇದೆ, ಇದಕ್ಕೆ ಆದಂಥ ಸಪ್ರೇಟ್ ವೆಬ್ಸೈಟನ್ನು ಕೊಟ್ಟಿದ್ದಾರೆ. W W W dot Vidyalakshmi dot co dot in slash students ಅಂತ ಅಂದ್ಬಿಟ್ಟು ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ನಿಮಗೆ ಈ ಒಂದು ಲಿಂಕನ್ನು ಕೊಟ್ಟಿರ್ತೀನಿ. ಅರ್ಜಿ ಹಾಕುವಂಥವ್ರು ನೀವೇ ಮನೆಯಲ್ಲೇ ಕೂತು ಅರ್ಜಿ ಹಾಕ್ಬೋದು. ಈ ಒಂದು ವೆಬ್ಸೈಟ್ಗೆ ಹೋದರೆ ಇದು ಬಂದು ಕೇಂದ್ರ ಸರ್ಕಾರದ ವೆಬ್ಸೈಟ್ ಆಗಿರುತ್ತೆ, ಯಾವುದೇ ರೀತಿಯಾದಂತಹ ತೊಂದರೆ ಇರೋದಿಲ್ಲ. ಈ ಒಂದು ವೆಬ್ಸೈಟ್ಗೆ ಹೋದರೆ ಅಲ್ಲಿ ನೀವು ಮೊದಲು ನಿಮ್ಮ ಒಂದು ಅಕೌಂಟನ್ನು ಓಪನ್ ಮಾಡಬೇಕಾಗತ್ತೆ. ಅಂದರೆ ನಿಮ್ಮ ಒಂದು email I D, phone number ಯಾವ್ದಾರು ಒಂದು ಕೇಳುತ್ತೆ, ಕೊಟ್ಟು ನೀವೊಂದು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೊಳಕ್ಕೆ ಮಾಡ್ಕೋಬೇಕಾಗತ್ತೆ. ಸೊ ಅಕೌಂಟನ್ನು ಓಪನ್ ಮಾಡ್ಕೊಂಡ್ಮೇಲೆ ಹೊಸ ಬಳಕೆದಾರರು ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿ ನಿಮ್ಮ ಒಂದು ಹೆಸರು, email I D, address, mobile number, Aadhaar number ಜೊತೆಗೆ ಇನ್ನೊಂದಷ್ಟು ಮಾಹಿತಿಯನ್ನು ಕೇಳುತ್ತೆ. ಎಲ್ಲವನ್ನು ಕೂಡ ನೀವು ಅಲ್ಲಿ ಫಿಲ್ ಮಾಡಬೇಕಾಗತ್ತೆ. ಫಿಲ್ ಮಾಡಿದ ನಂತರ ನಿಮ್ಮ ಒಂದು ಲಾಗಿನ್ I D password ಇರುತ್ತೆ. ಆ ಒಂದು ಲಾಗಿನ್ I D password ಮೂಲಕ ವಿದ್ಯಾಲಕ್ಷ್ಮಿ ಪೋರ್ಟಲ್ಗೆ ನೀವು ಲಾಗಿನ್ ಆಗಬೇಕಾಗತ್ತೆ. ಲಾಗಿನ್ ಆದಮೇಲೆ ಅಲ್ಲಿ ಒಂದು ಸಾಲ ಅರ್ಜಿ ವಿಭಾಗ ಅಂತ ಇರುತ್ತೆ. ಆ ಒಂದು ಸಾಲ ಅರ್ಜಿ ವಿಭಾಗಕ್ಕೆ ಹೋಗಿ ನೀವು ಯಾವ ರೀತಿಯಾದಂಥ ಸಾಲ ಬೇಕು ಆ ಒಂದು ಸಾಲವನ್ನು ನೀವು ಅಲ್ಲಿ ಆಯ್ಕೆ ಮಾಡ್ಕೋಬೋದಾಗಿದೆ. ಆಯ್ಕೆ ಮಾಡಿಕೊಂಡು ನಿಮ್ಮ ಒಂದು ಕೋರ್ಸ್ ಹೆಸರು, ಸಂಸ್ಥೆ ಜೊತೆಗೆ ನಿಮ್ಮೊಂದು ಪರ್ಸ್ನಲ್ ಇನ್ಫಾರ್ಮೇಷನನ್ನು ಕೇಳ್ತಾರೆ. ಎಲ್ಲವನ್ನು ಕೂಡ ಮಾಹಿತಿ ನೀವು ಅಲ್ಲಿ ಒದಗಿಸ್ಬೇಕಾಗತ್ತೆ. ಒದಗಿಸ್ಬಿಟ್ಟು ಸಾಲವನ್ನು ಪಡೆಯೋದಕ್ಕೆ ಬ್ಯಾಂಕ್ ಅಥವಾ ಹಣಕಾಸು ಸಂಸ್ಥೆಗಳು ಯಾವುದರಲ್ಲಿ ಬೇಕು ನಿಮಗೆ ಅದನ್ನು ಬೇಕು ಸೆಲ್ ಅದನ್ನು ಕೂಡ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೆಲೆಕ್ಟ್ ಮಾಡಿಕೊಂಡು ನಿಮ್ಮೊಂದು ಅರ್ಜಿಯನ್ನು ಫುಲ್ ಕಂಪ್ಲೀಟಾಗಿ ಭರ್ತಿ ಮಾಡಿ ಇನ್ನೊಂದು ಸತಿ ಓದ್ಕೊಂಡು ಅದನ್ನು ನೀವು ಅಲ್ಲಿ ಸಬ್ಮಿಟನ್ನು ಮಾಡಬೇಕಾಗತ್ತೆ. ಸಬ್ಮಿಟ್ ಮಾಡಿದ ನಂತರ ವಿದ್ಯಾಲಕ್ಷ್ಮಿ ಪೋರ್ಟಲ್ನಲ್ಲಿ ಅದರ ಸ್ಥಿತಿಯನ್ನು, ಅದರ ಏನು ಸ್ಟೇಜಲ್ಲಿದೆ, ಪ್ರೊಸೆಸ್ ಏನಾಗ್ತಾಯಿದೆ ಅಂತ ಅಂದ್ಬಿಟ್ಟು ನೀವು ಟ್ರ್ಯಾಕನ್ನು ಕೂಡ ಮಾಡಿ ನೋಡ್ಕೋಬೋದು. ಜೊತೆಗೆ ಸಾಲ ಅನುಮೋದನೆಗೆ ಆಯ್ಕೆ ಮಾಡಿದಂಥ ಬ್ಯಾಂಕ್ಗಳಿಗೆ ನಿಮ್ಮ ಅರ್ಜಿಯನ್ನು ಸಲ್ಲಿಸಲು ಪೋರ್ಟಲ್ ಅನುಕೂಲ ಮಾಡಿಕೊಡ್ತದೆ. ಜೊತೆಗೆ ಸಾಲದ ಅನುಮೋದನೆಯ ಬಗ್ಗೆ ಪೋರ್ಟಲ್ ಮೂಲಕನೇ ನೀವು ಮಾಹಿತಿಯನ್ನು ಪಡ್ಕೋಬೋದಾಗಿದೆ. ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂದರೆ ಆಧಾರ್ ಕಾರ್ಡ್ ಬೇಕು, ಪ್ಯಾನ್ ಕಾರ್ಡ್ ಬೇಕು, ನಿಮ್ಮ ಒಂದು ಅಡ್ರೆಸ್ ಪ್ರೂಫ್ ಬೇಕು, ಆಧಾರ್ ಕಾರ್ಡೇ ನಡೆಯುತ್ತೆ. ಜೊತೆಗೆ ನಿಮ್ಮ ಒಂದು ಹಿಂದಿನ ಒಂದು ಮಾರ್ಕ್ಸ್ ಕಾರ್ಡು, ಮುಂಚೆ ಏನು ಓದಿರ್ತೀರ ಅದರ ಒಂದು ಅರ್ಹತಾ ಅಂಕಪಟ್ಟಿಗಳು, ಮಾರ್ಕ್ಸ್ ಕಾರ್ಡ್ಸ್ ಬೇಕಾಗಿರುತ್ತೆ. ಜೊತೆಗೆ ಪ್ರವೇಶ ಪರೀಕ್ಷೆಯ ಫಲಿತಾಂಶ ಬೇಕಾಗಿರುತ್ತೆ. ಹೈಯರ್ ಎಜುಕೇಷನ್ ಮಾಡೋಂಥವ್ರು ಪ್ರವೇಶ ಪರೀಕ್ಷೆ ಫಲಿತಾಂಶದ್ದು ಕೂಡ ಹಾಕಬೇಕಾಗುತ್ತೆ. ಜೊತೆಗೆ ಪ್ರವೇಶ ಪತ್ರ, ಅಡ್ಮಿಷನ್ ಟಿಕೆಟ್ ಏನಿರುತ್ತೆ ಅದನ್ನು ಕೂಡ ಬೇಕಾಗಿರುತ್ತೆ. ಜೊತೆಗೆ ಆದಾಯ ಪ್ರಮಾಣ ಪತ್ರ ಇದು ಕೂಡ ಬೇಕಾಗಿರುತ್ತೆ, ಅಂದರೆ ಇನ್ಕಮ್ ಸರ್ಟಿಫಿಕೇಟ್ ಕೂಡ ಬೇಕಾಗಿರುತ್ತೆ. ಇದಿಷ್ಟು ಡಾಕ್ಯುಮೆಂಟ್ಸ್ ಜೊತೆ ನೀವು ಅರ್ಜಿಯನ್ನು ಹಾಕ್ಬೋದು ಸಾಲಕ್ಕೆ. ಇನ್ನು ಈ ಒಂದು ಹೆಚ್ಚಿಗೆ ಮಾಹಿತಿ ಬೇಕು ಅಂದರೆ ಎರಡು ರೀತಿಯಾದಂಥ ನಂಬರ್ ಕೊಟ್ಟಿದ್ದಾರೆ ಸರ್ಕಾರದಿಂದ. ಒಂದು ಒಂದು ಟೋಲ್ ಫ್ರೀ ನಂಬರು, ಇದು ಬಂದು ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಸೊನ್ನೆ ಮೂರು ಒಂದು, ಈ ಒಂದು ನಂಬರ್ಗೆ ಇದು ಟೋಲ್ ಫ್ರೀ ನಂಬರ್ ಆಗಿತ್ತೆ, ಮಾಹಿತಿ ತೊಗೋಬೋದು. ಇದು ಬಿಟ್ಟರೆ ಇನ್ನು ದೂರವಾಣಿ ನಂಬರ್ ಕೂಡ ಇದೆ, ಫೋನ್ ನಂಬರ್ ಕೂಡ ಇದೆ. ಇದು ಬಂದು ಸೊನ್ನೆ ಎಂಟು ಸೊನ್ನೆ ಎರಡು ಎರಡು ಐದು ಮೂರು ಮೂರು ಎಂಟು ಏಳು ಆರು, ಈ ಒಂದು ನಂಬರ್ಗೆ ಫೋನ್ ಮಾಡಿದ್ರೂ ಕೂಡ ನಿಮಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಇದು ಬಿಟ್ಟರೆ ಇಮೇಲ್ I D ಕೂಡ ಇದೆ, H O E L at Canara bank dot com ಮತ್ತು ಇನ್ನೊಂದು H O G P S at Canara bank dot com. ಎಲ್ಲವನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ನೀವು ಅಲ್ಲಿ ನೋಡ್ಕೊಬೋದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಒಂದು ಸದ್ಯದ ಮಟ್ಟಕ್ಕೆ ವಿದ್ಯಾರ್ಥಿಗಳಿಗೆ ಬಹು ದೊಡ್ಡ ಯೋಜನೆ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಯಾಕೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರ ಜೊತೆಗೆ ನಾನು ಬರೆದಂತಹ ಪುಸ್ತಕ ಅವನ ಪ್ರೀತಿ ಆಕಾಶದಷ್ಟು ಬೇಕಿದ್ದವರು ಡಿಸ್ಕ್ರಿ ಈಗ ಡಿಸ್ಪ್ಲೇ ಬರ್ತಿರೋಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಅಥವಾ ಫೋನನ್ನು ಮಾಡಿ ನಿಮ್ಮ ಒಂದು ಮನೆ ಬಾಗಿಲಿಗೆ ಪುಸ್ತಕ ತಲುಪುತ್ತೆ. ಪುಸ್ತಕ ಇಷ್ಟ ಆಗಿಲ್ಲ ಅಂತಂದರೆ ಸಂಪೂರ್ಣ ಹಣ ನಿಮಗೆ ರಿಟರ್ನ್ ಆಗುತ್ತೆ. ಪುಸ್ತಕ ಓದಿದ ಬಳಿಕ ಪುಸ್ತಕದ ಕೊನೆಯಲ್ಲಿ ನನ್ನ ಒಂದು ಪರ್ಸ್ನಲ್ ಫೋನ್ ನಂಬರ್ ಇದೆ, ಅದಕ್ಕೆ ತಪ್ಪದೇ ನಿಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸಿ ಫೋನ್ ಮಾಡ್ಬೋದು ಅಥವಾ ವಾಟ್ಸಪ್ ಮೆಸೇಜ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ನನಗೆ ತಿಳಿಸಿ ಅಂತ ಕೇಳ್ಕೊತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.